ಆತ್ಮೀಯ ವಿದ್ಯಾರ್ಥಿಗಳೇ, ಇದು ಪದ್ಯ ಭಾಗ ಒಂದು, ದ್ವಿತೀಯ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂಥ ಪದ್ಯ ಭಾಗ ಆ, ಒಂದರಲ್ಲಿ ಏನ್ ಬರ್ತೈತಿ ಅಂತಂದ್ರ, ನೀ ನನಗಿದ್ದರೆ, ನೀ ನನಗಿದ್ದರೆ ಅಂದ್ರ ನೀ ಇನ್ನೊಬ್ಬರಿಗೆ ಆಗ್ಬೇಕು, ನಿನಗ ಮತ್ತೊಬ್ಬರ ಆಗ್ತಾರ. ನಾ ಅಂದ್ರೆ ಇನ್ನೊಬ್ರಿಗೆ ಏನ್ ಮಾಡ್ಬೇಕು? ಸಹಾಯ ಸಹಕಾರವನ್ನ ಮಾಡ್ಬೇಕು ಅಂತಕ್ಕಂಥ ಪದ್ಯವನ್ನ ಕಯ್ಯಾರ ಕಿಞ್ಞಣ್ಣ ರೈ ಅಂತಕ್ಕಂಥ ಒಬ್ಬ ಕೃತಿಕಾರರು ಈ ಪದ್ಯವನ್ನ ಬರ್ದಾರ. ಆ ಪದ್ಯವನ್ನ ನಾವ್ ಈಗಾಗಲೇ ನೋಡಿವು, ಆ ಪದ್ಯವನ್ನ ಹಾಡಿವ, ಆ ಪದ್ಯದ ಅರ್ಥವನ್ನ ತಿಳ್ಕೊಂಡಿವ. ಆದ್ರ ಆ ಪದ್ಯವನ್ನ ಇವತ್ತು ಏನ್ ಮಾಡೋಣ? ರಾಗಬದ್ಧವಾಗಿ ಯಾವ ರೀತಿಯಾಗಿ ಹಾಡಬಹುದು, ಈ ಪದ್ಯವನ್ನು ಸಹ ರಾಗಬದ್ಧವಾಗಿ ಯಾವ ರೀತಿ ಎಲ್ಲ ಹಾಡಬಹುದು ಅನ್ನೋದನ್ನ ನೋಡುದು. ಹೌದಾ? ಎಲ್ಲರೂ ಲೈನ್ ಟು ಲೈನ್ ನೋಡ್ರಿ. ಸಂತೆಗೆ ಹೋದನು ಭೀಮಣ್ಣ, ಹಿಂಡಿಯ ಕೊಂಡನು ಹತ್ತು ಮನ. ಸಂತೆಗೆ ಹೋದನು ಭೀಮಣ್ಣ, ಹಿಂಡಿಯ ಕೊಂಡನು ಹತ್ತು ಮನ. ಕತ್ತೆಯ ಬೆನ್ನಿಗೆ ಹೇರಿಸಿದ, ಕುದುರೆಯ ಜೊತೆಯಲ್ಲಿ ಸಾಗಿಸಿದ. ಕತ್ತೆಯ ಬೆನ್ನಿಗೆ ಹೇರಿಸಿದ, ಕುದುರೆಯ ಜೊತೆಯಲ್ಲಿ ಸಾಗಿಸಿದ. ಕತ್ತೆಯು ಅರುಚಿತು ಓ ಗೆಳೆಯ, ಅರ್ಧವ ನೀ ಹೊರು ದಮ್ಮಯ್ಯ. ಕುದುರೆಗೆ ಕೂಗದು ಕೇಳಿಸಿತು, ಕತ್ತೆಯ ಕಿರುಚನು ಚಾಳಿಸಿತು. ನಿನ್ನಯ ಬೆನ್ನಿಗೆ ಹಾಕಿದನು, ಅದಕ್ಕೆ ನಿನ್ನನ್ನು ಸಾಕಿದನು. ನೀನೇ ಹೊತ್ತುಕೋ ಬೇಗ ನಡಿ, ದಣಿಯದು ಬರುವನು ಹಾದಿ ಹಿಡಿ. ನಡುಗಿತು ಕತ್ತೆಯ ಕೈಕಾಲು, ಬಿದ್ದಿತು ಭೂಮಿಗೆ ಕಂಗಾಲು. ನಡುಗಿತು ಕತ್ತೆಯ ಕೈಕಾಲು, ಬಿದ್ದಿತು ಭೂಮಿಗೆ ಕಂಗಾಲು. ಬಂದನು ಆಗಲೇ ಭೀಮಣ್ಣ, ಕುದುರೆಗೆ ಹ- ಭರಿಸಿದ ಹತ್ತು ಮನ. ಬಂದನು ಆಗಲೇ ಭೀಮಣ್ಣ, ಕುದುರೆಗೆ ಹೊರಸಿದ ಹತ್ತು ಮನ. ಹೊತ್ತಿತ ಕುದುರೆಯು ಹೊರೆಯನ್ನ, ಅತ್ತಿತು ಬಗ್ಗಿಸಿತದು ಬೆನ್ನನ್ನ. ಕುದುರೆಯು ಬೇಡಿತು ಕತ್ತೆಯನು, ಮರೆಯನು ನಿನ್ನುಪಕಾರವನು. ಕುದುರೆಯು ಬೇಡಿತು ಕತ್ತೆಯನು, ಮಯ- ಮರೆಯನು ನಿನ್ನುಪಕಾರವನು. ಒಂದಿಷ್ಟಾದರೂ ಹೊತ್ತು ಬಿಡು, ನನ್ನಯ ಪ್ರಾಣವ ಉಳಿಸಿಕೊಡು. ಒಂದಿಷ್ಟಾದರೂ ಹೊತ್ತು ಬಿಡು, ನನ್ನಯ ಪ್ರಾಣವ ಉಳಿಸಿಕೊಡು. ಕತ್ತೆಯು ಹೇಳಿತು ಹಿಗ್ಗಿನಲಿ, ಹಾಗೆ ನಂದಿಯ ಸೊಕ್ಕಿನಲಿ. ಕತ್ತೆಯು ಹೇಳುತ್ತು ಹಿಗ್ಗಿನಲಿ, ಹಾಗೆ ನಂದಿಯ ಸೊಕ್ಕಿನಲಿ. ನನ್ನಯ ಕಷ್ಟದಿ ಹಿಗ್ಗಿದಿ, ಬಂತೆ ಈಗಾದರೂ ಬುದ್ಧಿ. ನನ್ನಯ ಕಷ್ಟದಿ ಹಿಗ್ಗಿದಿ, ಬಂತೆ ಈಗಾದರೂ ಬುದ್ಧಿ. ನೀ ನನಗಿದ್ದರೆ ನಾ ನಿನಗೆ, ನೆನಪಿರಲಿ ನುಡಿ ನಮ್ಮೊಳಗೆ. ನೀ ನನಗಿದ್ದರೆ ನಾ ನಿನಗೆ, ನೆನಪಿರಲಿ ನುಡಿ ನಮ್ಮೊಳಗೆ. ಸಂತೆಗೆ ಹೋದನು ಭೀಮಣ್ಣ, ಹಿಂಡಿಯ ಕೊಂಡನು ಹತ್ತು ಮಣ. ಸಂತೆಗೆ ಹೋದನು ಭೀಮಣ್ಣ, ಹಿಂಡಿಯ ಕೊಂಡನು ಹತ್ತು ಮಣ. ಕತ್ತೆಯ ಬೆನ್ನಿಗೆ ಏರಿಸಿದ, ಕುದುರೆಯ ಜೊತೆಯಲ್ಲಿ ಸಾಗಿಸಿದ. ಕತ್ತೆಯ ಬೆನ್ನಿಗೆ ಏರಿಸಿದ, ಕುದುರೆಯ ಜೊತೆಯಲ್ಲಿ ಸಾಗಿಸಿದ. ಈ ರೀತಿಯಾಗಿ ನೀ ನನಗಿದ್ದರೆ ಅಂತಕ್ಕಂಥ ಪದ್ಯದೊಳಗ ಒಬ್ಬ ಭೀಮಣ್ಣ ಅಂತಕ್ಕಂಥ ಒಬ್ಬ ವ್ಯಕ್ತಿ ಹಿಂಡಿಯನ್ನ ತಗೊಂಡ ಕತ್ತಿ ಮೇಲೆ ಹೊರಿಸಿದ. ಕತ್ತಿಗೆ ನೋವಾಗಿ ಕುದುರೆಗೆ ಹೊತ್ಕೋ ಅಂತ ಹೇಳ್ತು, ಕುದುರೆ ಹೊತ್ಕೋಲಿಲ್ಲ. ಆಗ ಕುದುರೆ ಮ್ಯಾಲ ಭೀಮಣ್ಣ ಹೊರಿಸಿದಾಗ ಕತ್ತಿಗೆ ಏನು ತರಾಸಾಗಿತ್ತಲ್ಲ, ಆ ತರಾಸ್ ಯಾರಿಗಾತಿವತ್ತ? ಕುದುರೆಗಾಯ್ತು. ಅದಕ್ಕಾಗಿ ನಾವೇನ್ ಮಾಡ್ಬೇಕು? ಒಬ್ಬರಿಗೆ ಅನುಕೂಲ ಮಾಡ್ತಕ್ಕಂಥ, ನನ್ನಿಂದ ಏನು ಸಾಧ್ಯ ಆಕೈತಿ ಆ ಸಹಾಯವನ್ನ, ಸಹಕಾರವನ್ನ ಮಾಡ್ತಕ್ಕಂಥ ಗುಣವನ್ನ ನಾವು ನೀವು ಎಲ್ಲರೂ ಬೆಳೆಸ್ಕೋಬೇಕು ಅಂತಕ್ಕಂಥ ಅಂಶವನ್ನ ಯಾವ ಪದ್ಯ ತಿಳಿಸ್ಕೊಡ್ತೈತಿ?
ನೀ ನನಗಿದ್ದರೆ, ನೀ ನನಗಿದ್ದರೆ.
ಯಾವ ಪದ್ಯ? ಈ ಪದ್ಯ ಯಾರು ಬರ್ದಾರ?
ಕೈಯಾರ ಕಿಯ್ಯನಾರೆ.
ಹಂಗಾದ್ರ ನಾನು ನಿನಗಾದರೆ ನೀನು ನನಗಾಗುವೆ, ನನ್ನ ಆಪತ್ತಿಗೆ ನೀನಾದರೆ ನಿನ್ನ ಆಪತ್ತಿಗೆ ನಾನಾಗುವೆ. ಅದಕ್ಕಾಗಿ ನಾವೆಲ್ಲರೂ ಇನ್ನೊಬ್ಬರಿಗಾಗಿ ನಾವು ಬದುಕ್ತಕ್ಕಂತ ಭಾವನೆಯನ್ನ ಬೆಳೆಸ್ಕೋಬೇಕು ಅನ್ನೋದನ್ನ ಪದ್ಯದಲ್ಲಿ ನೋಡಬಹುದು. Okay, done.